ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Parvatvd ಕಾರ್ಯಕ್ರಮ. ನಾನು ನಿಮ್ಮ ನಾರಾಯಣ ಸ್ವಾಮಿ. ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು?
ಸಂತೋಷ್ ಮಂಡ್ಯಗೌಡ.
ತಮ್ಮ ತಂದೆ ತಾಯಿ?
ಅವರೆಲ್ಲ ಊರಲ್ಲಿ ಭೂತನ ಹೊಸೂರಲ್ಲಿ ವಾಸ ಇದ್ದಾರೆ.
ಹೌದಾ? ಹಾಂ, ತಾವೇನು ಓದ್ಕೊಂಡಿದ್ದೀರಿ, ಏನು ಮಾಡಿದ್ದೀರಿ?
ನಾನು BE Mandya PS ಕಾಲೇಜಲ್ಲಿ BE in civil engineering, ಅದಾದಮೇಲೆ M.Tech Malnad college third rank, ಅದಾದಮೇಲೆ PhD in bracket, ಅದು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಸಬ್ಮಿಟ್ ಮಾಡಬೇಕು. ಅದ್ರ ಬದಲು ನಾನು ನರ್ಸರಿ ಮಕ್ಳಿಗೆ ಪಾಠ ಮಾಡಿಕೊಂಡು navodaya ಕೋಚಿಂಗ್ ಮಾಡ್ತಾಯಿದ್ದೀನಿ ಸರ್.
navodaya ಕೋಚಿಂಗ್ ಮಾಡೋಕ್ಕೂ ಮುನ್ನ ನೀವೇನು ಮಾಡ್ತಾಯಿದ್ರಿ ಸರ್?
ನಾನು BE ಆದಮೇಲೆ 5 ವರ್ಷ ಸಿವಿಲ್ ಇಂಜಿನಿಯರ್ ಆಗಿ ವರ್ಕ್ ಮಾಡಿದೆ, ಒಂದು 3 ದೇಶದಲ್ಲಿ ವರ್ಕ್ ಮಾಡಿದೆ. ಅದಾದಮೇಲೆ ವಾಪಸ್ ಇಂಡಿಯಾಗೆ ಬಂದು ಮಲ್ನಾಡ್ ಕಾಲೇಜಲ್ಲಿ M.Tech ಮಾಡಬೇಕು ಅಂತ ಅನ್ನಿಸ್ತು. M.Tech join ಆದೆ, ಥರ್ಡ್ ರ್ಯಾಂಕ್ ಬಂತು. ಅದೇ ಖುಷಿಲಿ ನಾನು PhD ಮಾಡೋಣ ಅಂತ ಅನ್ನಿಸ್ತು. PhD join ಆದೆ. ಎಲ್ಲ course work, comprehensive viva, open seminar 1, 2 ಮತ್ತು ಕೊಲಾಕ್ಯೂಮು ಆಯಿತು. ಈಗ ಫೈನಲ್ ಸಬ್ಮಿಟ್ ಮಾಡಬೇಕು. ಸೊ navodaya ಪಾಠ ಮಾಡಬೇಕಂದ್ರೆ ಅದಕ್ಕೆ ಮುಂಚೆನೇ ಸಬ್ಮಿಟ್. ಈ ಟೈಮಲ್ಲಿ ಮೀನ್ವೈಲ್ ನಾನು ಸ್ವಂತ ಏನಾರ ಮಾಡಬೇಕು ಅಂತ ಊರಲ್ಲಿ ಬಂದು ಕೋಚಿಂಗ್ ಶುರು ಮಾಡಿದೆ ಕರೋನಾ ಟೈಮಲ್ಲಿ. ಸೊ ಈಗ navodaya ಪಾಠ ಮಾಡಬೇಕಾ ಇಲ್ಲ PhD submission ಮಾಡಬೇಕಾ ಅನ್ನೋ ಇದರಲ್ಲಿ navodaya ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅಲ್ಲ, ನೀವು ಇಷ್ಟೊಂದೆಲ್ಲ ಕ್ವಾಲಿಫೈ education ಮಾಡಿ ಈ navodaya ಕೋಚಿಂಗ್ ಯಾವ ರೀತಿ, ಏಕೆ ನೀವು ಆಯ್ಕೆ ಮಾಡ್ಕೊಂಡ್ರಿ?
ಅದು ಕಂಟಿನ್ಯೂ ಆದರೆ ಒಂದು PhD ಸಿಗುತ್ತೆ.
ಹಾಂ,
ನಾನೇನೋ ನವೋದಯದೆಲ್ಲ ಎಲ್ಲ ಮಕ್ಳಿಗೂ ಟ್ರೈನಿಂಗ್ ಕೊಟ್ಟರೆ ನನ್ನದು 100 ಜನ ಸೃಷ್ಟಿ ಮಾಡ್ಬೋದು. ಸೊ ಇದು ಬೆಸ್ಟ್ ಅಂತ ಅನಿಸ್ತಾ ಇದೆ. ಸಾಮಾಜಿಕವಾಗಿ ಯೋಚನೆ ಮಾಡಿದ್ರೆ ನನ್ನಂಥವ್ರನ್ನ 100 ಜನ ಸೃಷ್ಟಿ ಮಾಡೋ ಕೆಪಾಸಿಟಿ navodaya ಕೋಚಿಂಗ್ ಅಥವಾ ಎಜುಕೇಷನಲ್ಲಿದೆ. ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಅಂದರೆ ನೀವು ಹೇಳ್ತಾ ಇರೋದು navodaya ಕೋಚಿಂಗ್ ಕಲಿಸ್ಕೊಟ್ರೆ ಮಕ್ಕಳುಗಳು ಇನ್ನೂ ಉನ್ನತ ಮಟ್ಟದ ವ್ಯಾಸಂಗ ಮಾಡ್ಬೋದು ಅನ್ನೋ ರೀತಿಯಲ್ಲಿ ನೀವು ಹೇಳ್ತಾ ಇದ್ದೀರಿ.
ಹೌದು, ಒಂದು ರೀತಿ Navodaya coaching first step to UPSC exam ಅಂತ ಹೇಳ್ಬೋದು.
ಹ್ಞೂ
ಯಾಕೆಂದರೆ navodaya ಕೋಚಿಂಗಲ್ಲಿ 3 ಸಬ್ಜೆಕ್ಟ್ ಇದೆ. ಒಂದು ಲ್ಯಾಂಗ್ವೇಜು, ಇನ್ನೊಂದು ಮ್ಯಾಥ್ಸು, ಮೆಂಟಲ್ ಎಬಿಲಿಟಿ. ಅದಾದಮೇಲೆ 5ನೇ ಕ್ಲಾಸಲ್ಲಿ ಇನ್ನೊಂದು ಟ್ರೈನಿಂಗ್ ಬರುತ್ತೆ, ಸೈನಿಕ್ ಸ್ಕೂಲ್ ಕೋಚಿಂಗ್ ಅಂದ್ಬಿಟ್ಟು. ಅದರಲ್ಲಿ 2 ಸಬ್ಜೆಕ್ಟ್ ಎಕ್ಸ್ಟ್ರಾ ಇದೆ, ಇಂಟೆಲಿಜೆನ್ಸು ಮತ್ತು ಯಾವುದು general knowledge. So Navodaya first step ಆದರೆ ಸೈನಿಕ್ ಸ್ಕೂಲು ಸೆಕೆಂಡ್ ಸ್ಟೆಪ್ ಆಗುತ್ತೆ. ಸೈನಿಕ್ ಸ್ಕೂಲ್ ಆದಮೇಲೆ ಪುನಃ 8ನೇ ಕ್ಲಾಸಲ್ಲಿ ಬರುತ್ತೆ. 5ನೇ ಕ್ಲಾಸ್ ಇದಿಲ್ಲ ಸೈನಿಕ್ ಸ್ಕೂಲ್ ಎಕ್ಸಾಮು, ಅದನ್ನು ಸ್ಪ್ಲಿಟ್ ಮಾಡಿಬಿಟ್ಟು ಎನ್ಹಾನ್ಸ್ ಮಾಡಿಬಿಟ್ಟು ಅದರಲ್ಲಿ 5 ಸಬ್ಜೆಕ್ಟ್ ಮಾಡಿದ್ದಾರೆ 8ನೇ ಕ್ಲಾಸಲ್ಲಿ. ಸೊ ಅದನ್ನೇನಾರ ಕ್ವಾಲಿಫೈ ಮಾಡಿದ್ರೆ ನೆಕ್ಸ್ಟ್ UPSCಗೆ ಫಸ್ಟ್ ಸ್ಟೆಪ್ ಆಗುತ್ತೆ. ಯಾವ ರೀತಿ ಅಂದರೆ UPSC ಸಿಲೆಬಸ್ನ ನಾನು ಕಂಪೇರ್ ಮಾಡಿ ನೋಡಿದ್ದೀನಿ. UPSC prelims subject ಅದರಲ್ಲಿ ಪಾರ್ಟ್ 1 ಪಾರ್ಟ್ 2 ಅಂತ ಇದೆ. ಪಾರ್ಟ್ 1 ಇಂಟೆಲಿಜೆನ್ಸ್ನ ಸ್ಪ್ಲಿಟ್ ಮಾಡಿಬಿಟ್ಟು ಎನ್ಹಾನ್ಸ್ ಮಾಡಿದ್ದಾರೆ. ಇನ್ನೊಂದು ಪಾರ್ಟ್ 1 ಜನರಲ್ ನಾಲೆಜನ್ನ ಸ್ಪ್ಲಿಟ್ ಮಾಡಿಬಿಟ್ಟು ಎನ್ಹಾನ್ಸ್ ಮಾಡಿಬಿಟ್ಟು ಸಬ್ಜೆಕ್ಟ್ ಮಾಡಿದ್ದಾರೆ. ಸೊ ಅದೆಲ್ಲ ನೋಡಾದ್ಮೇಲೆ ಅನ್ನಿಸ್ತು ನನಗೆ navodaya ಸ್ಕೂಲ್ ಏನಿದೆ ಅದು UPSC ಎಕ್ಸಾಮ್ಗೆ ಫೌಂಡೇಶನ್ ಕೋರ್ಸ್ ಥರ. ಸೊ ಇಲ್ಲಿ ಮಕ್ಕಳನ್ನ ಸರಿಯಾಗಿ ಟ್ರೈನಿಂಗ್ ಕೊಟ್ಟು ನಾವೇನಾರ ಗೈಡ್ ಮಾಡಿದ್ರೆ ಹಂತ ಹಂತವಾಗಿ 5ನೇ ಕ್ಲಾಸ್ ಆದಮೇಲೆ 8ನೇ ಕ್ಲಾಸ್, 8ನೇ ಕ್ಲಾಸ್ ಆದಮೇಲೆ ಡಿಗ್ರಿ ಜಾಯ್ನ್ ಆದ ತಕ್ಷಣ ಅವ್ರಿಗೇನೋ ಪ್ಯಾರಲಲ್ ಕೋಚಿಂಗ್ ಏನಾರು ಕೊಡ್ತಾ ಇದ್ದರೆ ಮುಂದೊಂದು ದಿನ ಅವ್ರದ್ದು ಲೈಫ್ ಸೆಟ್ಲ್ ಆಗುತ್ತೆ, UPSC exam crack ಮಾಡ್ಬೋದು. ಅದೊಂದು ಉದ್ದೇಶ ಇಟ್ಕೊಂಡು ನಾನು 5ನೇ ಕ್ಲಾಸ್ ಲೆವೆಲಿಂದನೇ ಎಲ್ಲ rural ಮಕ್ಕಳಿಗೆಲ್ಲ navodaya ಕೋಚಿಂಗ್ ಟ್ರೈನಿಂಗ್ ಕೊಡೋಕ್ಕೆ ಶುರು ಮಾಡಿದ್ದೀನಿ.
ಅಲ್ಲ, ನೀವು ಹೇಳಿದ್ರಿ navodaya ಕೋಚಿಂಗ್, ಅದಕ್ಕೂ ಮುನ್ನ ನೀವೇನಾದ್ರು ಬೇರೆ ಉದ್ಯೋಗ ಏನಾದ್ರು ಮಾಡ್ತಾ ಇದ್ರಾ ಅಂತ?
ನಾನು ಹೇಳಿದ್ನಲ್ಲ, BE ಮುಗಿದ ತಕ್ಷಣ ಸಿವಿಲ್ ಇಂಜಿನಿಯರ್ ಆಗಿ 5 ವರ್ಷ ಮಾಡಿದೆ.
ನೀವೆಲ್ಲ ಹಾಂ,
ಅದಾದಮೇಲೆ M.Tech ಮಾಡಿಬಿಟ್ಟು ಅಸಿಸ್ಟೆಂಟ್ ಪ್ರೊಫೆಸರಾಗಿ ವರ್ಕ್ ಮಾಡ್ತಾಯಿದ್ದೆ.
ಎಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ
ಬೆಂಗಳೂರು ರಾಮಯ್ಯ ಯೂನಿವರ್ಸಿಟಿಲಿ ವರ್ಕ್ ಮಾಡಿದ್ದೀನಿ, ಡಾನ್ ಬಾಸ್ಕೋ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡಿದ್ದೀನಿ, ಮಂಗಳೂರು ಸಹ್ಯಾದ್ರಿ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡಿದ್ದೀನಿ, ಪುನಃ ಆಫ್ರಿಕಾದಲ್ಲಿ ಒಂದೆರಡೂವರೆ ವರ್ಷ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಫೈನಲ್ ಡೆಸ್ಟಿನೇಷನ್ ಮಂಡ್ಯಕ್ಕೆ ಬಂದಿದ್ದೀನಿ.
ನೀವು ಇಷ್ಟೊಂದೆಲ್ಲ ಹೇಳ್ತಾ ಇದ್ರಿ, ನೀವು ಫಾರಿನಲ್ಲೂ ಕೂಡ ಇದ್ರಿ, ಅಲ್ಲೇ ಇದ್ದಿದ್ರೆ ನಿಮಗೆ ಇನ್ನೂ ಉತ್ತಮ ಆದಾಯ ಗಳಿಸ್ಬೋದಾಗಿತ್ತಲ್ವ ನೀವು?
ಹಬ್ಬಬ್ಬ ಅಂದ್ರೆ ಜೀವನದಲ್ಲಿ ಈಗ ನೋಡ್ತಾ ಇದ್ದೀನಲ್ಲ ನಾನು, ಹಬ್ಬಬ್ಬ ಅನ್ನೋ ಜೀವನದಲ್ಲಿ ಒಂದು ಮನೆ ಕಟ್ಟೋದು. ಮಂಡ್ಯದಲ್ಲಿ ಸಕ್ಸಸ್ ಫಾರ್ಮುಲಾ ಅಂದರೆ ಒಂದು ಮನೆ ಕಟ್ಟೋದು, ಮಕ್ಕಳಿದ್ರೆ ಮಕ್ಕಳು ಮದುವೆ ಮಾಡಿದ್ರೆ ಅಲ್ಲಿಗೆ ಜೀವನ ಮುಗೀತು ಅಂತ. ಸೊ ನಾನು ಅದರಿಂದ ಬಿದ್ದರೆ ಇನ್ನೊಬ್ಬ ಆಗ್ತೀನಿ, ಮಂಡ್ಯದಲ್ಲಿ ಇನ್ನೊಬ್ಬ ನಮ್ಮ ಫ್ಯಾಮಿಲಿ ಮೆಂಬರಲ್ಲೇ ಇನ್ನೊಂದು ಆಗ್ತೀನಿ. ಅದ್ರ ಬದಲು ಈ ಥರ ಇದ್ದರೆ ನನ್ನಂಥ 100 ಜನ ಸ್ಟೂಡೆಂಟ್ಸ್, ಅದು 100 ಜನ ಕಡಿಮೆ. ನಾನು ಏನಾರ ಡೆಡಿಕೇಟೆಡ್ ಇಷ್ಟೇ ಲಾಸ್ಟ್ 1.5 year 2 ಇಯರಿಂದ 2 ವರ್ಷದಿಂದ ಎಷ್ಟು ಡೆಡಿಕೇಟೆಡ್ ವರ್ಕ್ ಮಾಡ್ತಾ ಇದ್ದೀನಿ, ಅದೇ 10 ವರ್ಷ ಮಾಡಿದ್ರೆ ನನ್ನದು ಮಿನಿಮಮ್ 100 ಜನ ಸೃಷ್ಟಿ ಮಾಡ್ಬೋದು. ಸೊ ಸಮಾಜಕ್ಕೆ ಒಳ್ಳೇದಾಗುತ್ತೆ.
ಅಲ್ಲ, ನೀವು ಹೇಳ್ತಾ ಇರೋದೇನು ಅಂದರೆ, ನಾವು ಅಲ್ಲೇ ಇದ್ದಿದ್ರೆ ಎಲ್ಲರೊಳಗೆ ಒಂದಾಗ ಅಂದರೆ 100 ಜನದಲ್ಲಿ ನಾನೊಬ್ಬ ಆಗ್ಬಿಡ್ತೀನಿ, ಇದು ಕೋಚಿಂಗ್ ಕೊಟ್ಟರೆ ಇನ್ನೊಂದಷ್ಟು ಜನಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಬೋದು, ವಿದ್ಯಾಭ್ಯಾಸ ಕೊಡಿಸ್ಬೋದು, ಹೈಯರ್ education ಮಾಡಿಸ್ಬೋದು ಅನ್ನೋ ನಿಮ್ಮದು ಥಾಟ್ ಇದೆ ಅಂತ.
ಸೊ ಹಬ್ಬ ಅಂದರೆ ಏನು, ಒಂದು ಮನೆ ಸಾಕಲ್ಲ, ಇರೋಕ್ಕೆ ಒಂದು ಮನೆ ಸಾಕು. ಏನಾರು ಪರ್ಸ್ನಲ್ ಫೈನಾನ್ಷಿಯಲ್ ತೊಂದರೆ ಆದರೆ ಒಂದೆರಡು ಸೈಟ್ ಸಾಕು. ಈಗೇನಾಗ್ತಾ ಇದೆ, ನಾವು ಅದೇ ಲೈನಲ್ಲಿ ಕಂಟಿನ್ಯೂ ಆದರೆ ಒಂದು 2 ಮನೆ, ಒಂದು ಮಂಡ್ಯದಲ್ಲೊಂದು, ಬೆಂಗಳೂರೊಂದು, ಮೈಸೂರೊಂದು, 4 ಸೈಟ್, ಇದರಲ್ಲೇ ಜೀವನ ಹೊರಟೋಗುತ್ತೆ. ಸೊ ಲೈಫ್ ಇಷ್ಟ ಇಲ್ಲ.
ಸರಿ, ನೀವು ಹೇಳ್ತಾ ಇದ್ರಿ ಹೌದು, ಇಷ್ಟು ಮನೆ ಇಷ್ಟು, ಆದರೆ ಇದರಿಂದ ನಿಮಗೆ ಆದಾಯ ಯಾವ ರೀತಿ, ಮೂಲ ಯಾವ ರೀತಿ ಬರುತ್ತೆ ನಿಮಗೆ? navodaya ಕೋಚಿಂಗ್ ಕೊಡ್ತಾ ಇದ್ದೀರಲ್ಲ
ಸದ್ಯಕ್ಕೆ ಆಫ್ಲೈನು ಮಾಡ್ತಾ ಇದ್ದೀನಿ. ಆಫ್ಲೈನ್ ಕೋಚಿಂಗ್ ಮಾಡೋದ್ರಿಂದ ಬಾಡಿಗೆ, ಕರೆಂಟ್ ಬಿಲ್ಲು, ಪರ್ಸ್ನಲ್ ಇದು ಮ್ಯಾನೇಜ್ ಆಗ್ತಾ ಇದೆ. ಸಂಪಾದನೆ ಅಂತೂ ಸದ್ಯಕ್ಕಂತೂ ಏನೂ ಇಲ್ಲ. ಅದೇ ಪರ್ಸ್ನಲ್ ಲೋನ್ ತೊಗೊಂಡು ಕಂಟಿನ್ಯೂ ಆಗ್ತಾ ಇದೆ. ಎಲ್ಲ ಪರ್ಸ್ನಲ್ ಖರ್ಚಿಗೆಲ್ಲ ಪರ್ಸ್ನಲ್ ಲೋನಲ್ಲಿ ನಡೀತಾ ಇದೆ.
ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಮಾಡ್ತಾ ಇರೋದ್ರಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮ ಜೊತೆ ನಿಮ್ಮ ಹತ್ರ ಬಂದು ಕಲ್ತು ಇದ್ದಾರೆ? ಆ ಕಲ್ತಂಥ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಯಾವ ಯಾವ ರೀತಿ ಹೋಗಿದ್ದಾರೆ?
ಇದುವರೆಗೂ ನಾನು ಒಂದು 3 ವರ್ಷದಿಂದ ಮಾಡ್ತಾ ಇದ್ದೀನಿ. 3 ವರ್ಷದಲ್ಲಿ ಫಸ್ಟ್ 2 ಇಯರ್ಸ್ ಇಬ್ಬರೇ ಪಾಸ್ ಆಗಿರೋದು, ಒಬ್ಬರು ಸೈನಿಕ್ ಸ್ಕೂಲು, ಇನ್ನೊಬ್ಬರು navodaya. ಈಗ ಒಂದೇ ವರ್ಷದಲ್ಲಿ ಆನ್ಲೈನ್ ಕೋಚಿಂಗ್ ಶುರು ಮಾಡಿದ್ದೀನಿ. ಏನಕ್ಕೆ ಆನ್ಲೈನ್ ಶುರು ಮಾಡಿದೆ ಅಂದರೆ ಅದೊಂದು ಕಾರಣ ಇದೆ. ನನ್ನ ಹತ್ರ ಬರೋ ಮಕ್ಕಳೆಲ್ಲ ಹಳ್ಳಿ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬರ್ತಾರೆ. ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಇರಲ್ಲ, ಭಾಷೆ ಮೇಲೆ ಗ್ರಿಪ್ ಇಲ್ಲ ಅಂದರೆ navodaya ಪಾಸ್ ಮಾಡೋದು ತುಂಬ ಕಷ್ಟ ಇದೆ. ಮಕ್ಳಿಗೆ ನಾನೇನು ಮಾಡ್ತೀನಿ, navodaya ಬಂದಿದ್ದಾರೆ ಅಂದ್ಬಿಟ್ಟು navodaya ಪಾಠ ಮಾಡಲ್ಲ, ಫಸ್ಟು ಲ್ಯಾಂಗ್ವೇಜ್ ಹೇಳ್ಕೊಡ್ತೀನಿ. ಆಯಿ ಬರ್ದಿರೋ ಮಕ್ಕಳು ಇದೆ, ಅವರೆಲ್ಲ navodaya ಕೋಚಿಂಗ್, ಅವ್ರಿಗೆಲ್ಲ ಆಯಿ ಕಲಿಸಿ, ಕಾಗುಣಿತ ಕಲಿಸಿ, ಒತ್ತಾಕ್ಷರ ಕಲಿಸಿ ಒಂದು ವರ್ಷ ಅದರಲ್ಲೇ ಹೊರಟೋಗುತ್ತೆ. ಆ ಮಕ್ಕಳೆಲ್ಲ navodaya ಪಾಸ್ ಆಗಲ್ಲ. ನಾನು 3 ವರ್ಷ ಹಿಂಗೆ ವೇಸ್ಟ್ ಆಗೋಗುತ್ತಲ್ಲ, ಒಬ್ರು ಇಬ್ಬರು ಪಾಸ್ ಆದ್ರೆ ಏನು ಪ್ರಯೋಜನ ಆಗುತ್ತೆ ಅಂದ್ಬಿಟ್ಟು ನಾನು ಯೋಚನೆ ಮಾಡಿದೆ. ನಾನು ಲಾಸ್ಟ್ ಒಂದು ವರ್ಷದ ಹಿಂದೆ ಕರೆಕ್ಟಾಗಿ ಯೋಚನೆ ಮಾಡಿದೆ, ಏನಾರು ಮಾಡಬೇಕು, ಆನ್ಲೈನ್ ಪಾಠ ಮಾಡಬೇಕು, ಅಟ್ಲೀಸ್ಟ್ ಬೇರೆ ಮಕ್ಳಿಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ರಿಸರ್ಚ್ ಮಾಡಿ ಆನ್ಲೈನ್ ಪಾಠ ಮಾಡೋಕ್ಕೆ ಶುರು ಮಾಡಿದೆ. ಆಲ್ಮೋಸ್ಟ್ 1 ಇಯರ್ ಆಗಿದೆ, ಸಿಲೆಬಸ್ ಕಂಪ್ಲೀಟ್ ಆಗಿದೆ. ಇದುವರೆಗೂ ಒಂದು 6 ಜನ ಪಾಸ್ ಆಗಿದ್ದಾರೆ. 6 ಜನ ಪಾಸ್ ಆಗಿದ್ದಾರೆ ಅಂತ ನನಗೇನು ಗೊತ್ತಾಯಿತು ಅಂದರೆ, ಮಾಮೂಲಿ ಎಲ್ಲ ವ್ಯೂಸ್ ಗೊತ್ತಾಗುತ್ತೆ, ಎಷ್ಟು ಜನ ನೋಡಿದ್ದಾರೆ ಅಂದ್ಬಿಟ್ಟು ವ್ಯೂಸ್ ಗೊತ್ತಾಗುತ್ತೆ. ನನಗೆ ಗೊತ್ತಾಗಲ್ಲ ಇಂಥವರೇ ಪಾಸ್ ಆಗಿದ್ದಾರೆ ಅಂತ. ಪೇರೆಂಟು ನನಗೆ ಫೋನ್ ಮಾಡಿ <laughs> thanks ಹೇಳ್ತಾ ಇದ್ದಾರೆ. ಆಗ ನಾನು <laughs> ಖುಷಿ ಆಗ್ಬಿಟ್ಟು ಅವರು ಮಕ್ಳ ಕೈಲಿ ವಿಡಿಯೋ ಮಾಡಿ ಸೆಂಡ್ ಮಾಡ್ತಾರೆ ಅವ್ರಿಗೆ, ಈ ಥರ ಆನ್ಲೈನ್ ಪಾಠ ಮಾಡಿ, ಆನ್ಲೈನ್ ಪಾಠ ಕೇಳಿ, ಎಲ್ಲೂ ಕೋಚಿಂಗ್ ಹೋಗ್ದಂತೆ, ಎಲ್ಲೂ ಕೋಚಿಂಗ್ ಹೋಗಿಲ್ಲ, ಮನೇಲೇ ಕೂತ್ಕೊಂಡು ಆನ್ಲೈನ್ ಪಾಠ ಕೇಳಿ ಇದುವರೆಗೂ 6 ಜನ ಸಕ್ಸಸ್ಫುಲ್ ಆಗಿ navodaya ಎಕ್ಸಾಮ್ ಪಾಸ್ ಮಾಡಿದ್ದಾರೆ. ಸೊ ಎಲ್ಲ ವಿಡಿಯೋ ಮಾಡಿ ಸೆಂಡ್ ಮಾಡ್ತಾ ಇದ್ದಾರೆ, ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಗ ಜೀವನ ಸಾರ್ಥಕ ಆಯಿತು. ನಾನೇನು ಅಂದ್ಕೊಂಡಿದ್ದಿಲ್ಲ 2-3 ವರ್ಷದಿಂದ, ಆ ಸಂಪಾದನೆ ಎಲ್ಲ ಸೆಕೆಂಡರಿ, ಜೀವನ ಸಾರ್ಥಕ ಆಯಿತು ಅಂತ ನನಗೆ ಆಗ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999. ಎಷ್ಟು ವರ್ಷದಿಂದ navodaya ಕೋಚಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರಿ ತಾವು?
3 ವರ್ಷದಿಂದ ಪಾಠ ಮಾಡ್ತೀನಿ.
3 ವರ್ಷದಿಂದ. 3 ವರ್ಷದಿಂದ ಸುಮಾರು ಒಂದು ಎಷ್ಟಂದ್ರೆ 15ರಿಂದ 20 ಇಬ್ಬರೇ ಪಾಸ್ ಆಗಿರೋದು.
3 ವರ್ಷದಿಂದ ಇಬ್ಬರೇ ಪಾಸ್ ಆಗಿರೋದು.
ಹಾಂ ಹಾಂ
ಒಬ್ಬರು navodaya ಇನ್ನೊಬ್ರು ಸೈನಿಕ್, ಇಬ್ಬರೇ ಕ್ವಾಲಿಫೈ ಆಗಿರೋದು.
ಇಬ್ಬರೇ ಕ್ವಾಲಿಫೈ.
ಇದು ಮೂರನೇ ವರ್ಷದಲ್ಲಿ 6 ಜನ ಆಗಿದ್ದಾರೆ. ಅದು ಏನಕ್ಕೆ ಅಂದರೆ ಅಲ್ಲಿ ವಾಶ್ ನಮ್ಮ ಹತ್ರ ಬರೋದೇ 6 ಮಕ್ಕಳು, ಅದ್ರಲ್ಲಿ 4 ಮಕ್ಕಳಿಗೆ ಕನ್ನಡ ಲ್ಯಾಂಗ್ವೇಜ್ ಓದೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇನ್ನು ಉಳಿದವ್ರು ಇಬ್ಬರು, ಅವರು ಎಫರ್ಟ್ ಹಾಕಿದ್ರೆ ಪಾಸ್ ಆಗ್ತಾರೆ. ಸೊ ಅಂಥದ್ರಲ್ಲಿ ಆ ಮಕ್ಕಳು ಕ್ವಾಲಿಫೈ ಆಗಲ್ಲ, ಮೊದಲೇ ಗೊತ್ತಾಗುತ್ತೆ. 3 ತಿಂಗಳು ಪಾಠ ಮಾಡಿದ್ರೆ ಕಾಮನ್ ಸೆನ್ಸ್ ಇರೋ ಯಾವುದೇ ಟೀಚರ್ ಆದ್ರೂ ಗೊತ್ತಾಗುತ್ತೆ ಯಾವ ಮಕ್ಕಳು ಕ್ವಾಲಿಫೈ ಆಗ್ತಾರೆ ಯಾವ ಮಕ್ಕಳು ಆಗಲ್ಲ ಅಂತ ಗೊತ್ತಾಗುತ್ತೆ. ಸೊ ನಾನು ಆಗಿಂದನೇ ಡಿಸೈಡ್ ಮಾಡಿ ಆನ್ಲೈನ್ ಪಾಠ ಮಾಡೋಕೆ ಶುರು ಮಾಡಿದೆ.
ಒಬ್ಬ ವಿದ್ಯಾರ್ಥಿಗೆ ನೀವೇನಾದರೂ ಇಷ್ಟು ಅಂತ ಅಮೌಂಟ್ ಏನಾದ್ರು ಫಿಕ್ಸ್ ಮಾಡಿದ್ದೀರಾ ಸರ್?
ಆಫ್ಲೈನ್ ಕೋಚಿಂಗಲ್ಲಿ ಫೀಸ್ ಪೇ ಮಾಡಬೇಕಾಗುತ್ತೆ, ಯಾಕಂದರೆ ಬಿಲ್ಡಿಂಗು ಬಾಡಿಗೆ ರೆಂಟು ಅದೆಲ್ಲ ಇರುತ್ತೆ. ಆನ್ಲೈನಲ್ಲಿ 1 ರೂಪಾಯಿ ಫೀಸ್ ಇರಲ್ಲ. ಆನ್ಲೈನಲ್ಲಿ ಯಾವುದೋ 1 ರೂಪಾಯಿ ಫೀಸ್ ಇರಲ್ಲ. ಸಾಮಾನ್ಯವಾಗಿ ಬೇರೆ ಎಲ್ಲ ನೋಡಿದ್ರೆ ಬೈಜೂಸ್ ಗೀಜೂಸ್ ಎಲ್ಲ ಫಸ್ಟು ಟ್ರೈಲರ್ ತೋರಿಸ್ತಾರೆ. ನೀವು ಪೂರ್ತಿ ಪಿಕ್ಚರ್ ನೋಡಬೇಕಂದ್ರೆ 15,000 20,000 ಆ ಥರ ಎಲ್ಲ ಇರುತ್ತೆ. ಸೊ ಆ ಥರ ಯಾವುದು ನಾನು ಯಾವುದೋ ಸ್ಪೆಷಲ್ ಮೆಂಬರ್ ಅಂದ್ಬಿಟ್ಟು ಲಾಕ್ ಮಾಡೋದು ಆ ಥರ ಯಾವುದೂ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಫಸ್ಟು ನಾನು ವೀಡಿಯೋ ಮಾಡಿರೋದು ಹಂಗೆ, ಗ್ರಾಮೀಣ ಮಕ್ಕಳಿಗಾಗಿ ಉಚಿತ ಆನ್ಲೈನ್ ಕೋಚಿಂಗ್ ಅಂತ ವೀಡಿಯೋ ಮಾಡಿದ್ದೀನಿ. ಸೊ ಅದಕ್ಕೆ ಬದ್ಧವಾಗಿ ನಡ್ಕೋತಾ ಇದ್ದೀನಿ ಇದುವರೆಗೂ.
ನೀವು ಹೇಳಿದ್ರಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಅಂತ. ನಮ್ಮ ಸಿಟಿ ಮಕ್ಕಳು ಏನಾದ್ರು ಬರ್ತಾ ಇದ್ದಾರಾ ಸರ್ ತಮ್ಮ ಹತ್ರ?
ಆನ್ಲೈನ್ ಸಿಟಿ ಮಕ್ಕಳೆಲ್ಲ ಇದು ಮಾಡ್ತಾ ಇದ್ದಾರೆ. ಆನ್ಲೈನ್ ಸಿಟಿ ಮಕ್ಕಳು, rural ಮಕ್ಕಳು ಆ ಥರ ಏನೋ ಕಂಪ್ಯಾರಿಸನ್ ಇಲ್ಲ. ಎಲ್ಲ ಮಕ್ಕಳು navodaya ಕೋಚಿಂಗು ಕಲ್ತ್ಕೋಬೋದು.
ಈಗ ಆನ್ಲೈನ್ ಮಾಡ್ತಾ ಇದ್ರಿ ಅಂದರೆ ಆನ್ಲೈನಲ್ಲಿ ಎಷ್ಟು ವಿದ್ಯಾರ್ಥಿಗಳು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ?
ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಇನ್ the sense ನಮ್ಗೆ ಗೊತ್ತಾಗಲ್ಲ, ಅದು ವ್ಯೂಸ್ ಮಾತ್ರ ಕೌಂಟ್ ಬರುತ್ತೆ. 1000 ವ್ಯೂಸು, ಒಂದೊಂದು ವೀಡಿಯೋ ಒಂದೊಂದು ವ್ಯೂಸ್ ಇದೆ. ಆ್ಯಾವ್ರೇಜ್ ಒಂದು 1000 ವ್ಯೂಸ್ ಏನೋ ಬರುತ್ತೆ ಎಲ್ಲ ವೀಡಿಯೋಸಲ್ಲೂ.
ಹಾಂ,
ಹಂಗಂದರೆ 1000 ವ್ಯೂಸ್ ಅಂದರೆ 30 ಸೆಕೆಂಡ್ ನೋಡಿದ್ರು ಒಂದು ವ್ಯೂ ಕೌಂಟ್ ಆಗುತ್ತೆ. ಈಗ ಪೇರೆಂಟ್ ಯಾರೋ ನೋಡಿದ್ರು ಅದು ವ್ಯೂಸ್ ಥರ ಕೌಂಟ್ ಆಗುತ್ತೆ. ನಾನು 1000 ಲೆಕ್ಕಕ್ಕಾಗಲ್ಲ, ಒಂದು 100 ಮಕ್ಕಳು ಕೋಚಿಂಗ್ ತೊಗೊಂಡಿರ್ಬೋದು ಅಂತ ಹೇಳ್ತೀನಿ. 100ರಲ್ಲಿ ಒಂದು 6 ಜನ ಕ್ವಾಲಿಫೈ ಆಗಿದ್ದಾರೆ ಅಂತ ಗೆಸ್. ಒಂದು
ಈಗ ಆನ್ಲೈನ್ನ ಎಷ್ಟು ವರ್ಷದಿಂದ ಅಥವಾ ಎಷ್ಟು ತಿಂಗಳಿಂದ ನೀವು ಪ್ರಾರಂಭ ಮಾಡಿದ್ದೀರಿ?
ಲಾಸ್ಟ್ ಒಂದು ಕರೆಕ್ಟಾಗಿ ಒಂದು 10ರಿಂದ 11 ತಿಂಗಳಾಗಿದೆ.
ಈಗ 11 ತಿಂಗಳಿಂದ ಎಷ್ಟು ಪಾಠಗಳನ್ನು ನೀವು ಮಾಡಿದಿರಿ ಅಂತ ನಿಮ್ಗೆ ಏನಾದರೂ ಅನಿಸುತ್ತಾ ಅಥವಾ ಯಾವ ರೀತಿ ನೀವು ಹೇಳ್ಬೋದು?
11 ತಿಂಗಳಲ್ಲಿ ನವೋದಯದಲ್ಲಿ ಹೇಳಿದ್ನಲ್ಲ, 3 ಪಾರ್ಟ್ ಇದೆ. ಒಂದು passage, mental ability, maths.
ಹಾಂ,
Mental ability ಮಕ್ಕಳಿಗೆ ಅದು ಒಂದೆರಡು ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ, ಅದಕ್ಕಿನ್ನ ಟ್ಯೂಷನ್ ಅಗತ್ಯ ಇಲ್ಲ. ಮತ್ತು ಯಾವುದು ಟಫ್ ಇದೆ ಅದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಪ್ಯಾಸೇಜ್ ವೀಡಿಯೋ ನಂಬರ್ 2 ಅಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್, ಕನ್ನಡ ಮೀಡಿಯಂ ಮಕ್ಕಳು ಕನ್ನಡದಲ್ಲಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷಲ್ಲಿ ಮ್ಯಾಪಿಂಗ್ ಟೆಕ್ನಿಕ್ ಯೂಸ್ ಮಾಡಿ ಯಾವ ರೀತಿ ಔಟ್ ತೆಗಿಬೋದು ಅಂದ್ಬಿಟ್ಟು. ಉಳಿದಿರೋದು ಮ್ಯಾಥ್ಸು, ಅದು ತುಂಬ ಟಫ್ ಇದೆ. ಹೈಸ್ಕೂಲು 8ನೇ ಕ್ಲಾಸ್, ಇವನ್ 10ನೇ ಕ್ಲಾಸಲ್ಲಿ ಬರೋ ಕ್ವಶನು ಹಾಕಿದ್ದಾನೆ. ಏನಕ್ಕೆ ಅಂದರೆ ನಾನು 10ನೇ ಕ್ಲಾಸ್ ಮಕ್ಕಳಿಗೂ ಜನರಲ್ ಟ್ಯೂಷನ್ ಮಾಡ್ತೀನಿ, ಅಲ್ಲಿರೋ ಕ್ವಶನ್ ತೆಗೆದು 5ನೇ ಕ್ಲಾಸ್ ಲೆವೆಲ್ಗೆ ಹಾಕಿದ್ದಾನೆ. ಅದು ತುಂಬ ಟಫ್, ಅದು ಕೋಚಿಂಗ್ ಬೇಕಾಗುತ್ತೆ. ಅದಕ್ಕೋಸ್ಕರ ಮ್ಯಾಥ್ಸ್ ಕಂಪ್ಲೀಟ್ ಸಿಲೆಬಸ್ಸು ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಮಾಡೆಲ್ ಕ್ವಶನ್ ಪೇಪರು 50 ಮಾಡೆಲ್ ಪೇಪರು ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇವನ್ ಕೋಚಿಂಗ್ ಸೆಂಟ್ರಿಗೆ ಹೋದ್ರು ಅಷ್ಟೇ, ಯಾರು ನಿಮ್ಗೆ 50 ಮಾಡೆಲ್ ಪೇಪರ್ ಮಾಡಲ್ಲ, 20 25 ಮಾಡಿ ಕೈ ತೊಳ್ಕೊತಾರೆ. ನಾನು ಗೆಸ್ ಮಾಡಿದ್ದು ಇನ್ನೂ 5 ವರ್ಷ ಬಿಟ್ಕೊಂಡು ಒಂದು ಹೆಂಗೆ ತಿರುಗಿಸಿ ಮುರುಗಿಸಿ ಕ್ವಶನ್ ಕೊಟ್ಟರೆ ಇದ್ರೊಳಗಡೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ 50 ಮಾಡೆಲ್ ಪೇಪರ್ ಮಾಡಿ ಇದು ಮಾಡಿದ್ದೀನಿ.
ಈಗ ಆನ್ಲೈನಲ್ಲಿ ಮಾಡ್ತಾ ಇದ್ರಲ್ಲ ಸರ್, ಬೇರೆ ಕೋಚಿಂಗ್ ಸೆಂಟರ್ಗಳವರು ಇದೇನಪ್ಪ ಇವರು ಆನ್ಲೈನ್ ಮಾಡ್ತಾ ಇದ್ದಲ್ಲ, ಯಾರು ನಾವೆಲ್ಲ ಆಫ್ಲೈನ್ ಮಾಡ್ತಾ ಇದೀವಿ ಅಂತ ಏನಾರು ನಿಮಗೆ ನಿಮ್ಮ ಗಮನಕ್ಕೆ ಏನಾದ್ರು ಫೋನ್ ಮಾಡಿ ಏನಾದ್ರು ಕರೆ ಮಾಡಿ
ಬರುತ್ತೆ, ಕೆಳಗಡೆ ಕಾಮೆಂಟ್ ಎಲ್ಲ ಬರುತ್ತೆ, ಸ್ಟಾಪ್ ಮಾಡಿ. ಸ್ವಲ್ಪ ಜನ ಹೇಳ್ತಾರೆ ನಾವು ಆನ್ಲೈನ್ ಮಾಡ್ತಾ ಇದೀವಿ ಇದು ಮಾಡಿ ಅಂತ. ಅದೆಲ್ಲ ನೆಗೆಟಿವ್ ಫೀಡ್ಬ್ಯಾಕ್ ಹೋಗುತ್ತೆ ಅಂದ್ಬಿಟ್ಟು ಆ ಥರ ಕಾಮೆಂಟ್ ಎಲ್ಲ ನಾನು ಇದು ಮಾಡ್ತೀನಿ, ಡಿಲೀಟ್ ಮಾಡ್ತೀನಿ. ಯಾಕಂದರೆ ಪೇರೆಂಟ್ ಅದಕ್ಕೆಲ್ಲ ಉಲ್ಟಾ ಕಾಮೆಂಟ್ ಹಾಕೋದು ಆ ಥರ ಎಲ್ಲ ಮಾಡಿಬಿಡ್ತಾರೆ. ಸೊ ಆ ಥರ ಕಾಂಪಿಟೇಷನ್ ಇರಬಾರ್ದು ಅಂದ್ಬಿಟ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀನಿ.
ಯಾಕೆ ಕೇಳಿದೆ ಅಂದರೆ ಕ್ವಶನ್ನ, ಆನ್ಲೈನ್ಗೂ ಆಫ್ಲೈನ್ಗೂ ಬಹಳ ವ್ಯತ್ಯಾಸ ಇದೆ. ಆಫ್ಲೈನಲ್ಲಿ ಕೋಚಿಂಗ್ ಸೆಂಟರಲ್ಲಿ ಅವರು ಇಷ್ಟಿಷ್ಟೇ ಅಮೌಂಟ್ಗಳನ್ನ ತಗೊಂಡು ಅವರು ಕೋಚಿಂಗ್ನಲ್ಲಿ ಕ್ಲಾಸ್ ಮಾಡ್ತಾ ಇರ್ತಾರೆ. ಆನ್ಲೈನಲ್ಲಿ ಯಾವುದೂ ಇರೋದಿಲ್ಲ, ಫ್ರೀಯಾಗಿ ನೀವೇನು ಅಪ್ಲೋಡ್ ಮಾಡ್ತೀರಿ ಅದನ್ನು ನೋಡ್ಕೊಂಡು ತಾನೇ ಕಲಿಯೋದು. ಆ ಉದ್ದೇಶಕ್ಕೋಸ್ಕರ ತಮಗೆ ಆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ.
ಆನ್ಲೈನ್ ಅಂದರೆ ಸರ್, ನಾ ಸಾಮಾನ್ಯವಾಗಿ ಎಲ್ಲ ಕೋಚಿಂಗ್ ಸೆಂಟರು ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಥವಾ ಸಿಟಿ ಹೆಡ್ ಕ್ವಾರ್ಟರ್ಸ್ ಇರುತ್ತೆ. ಹಳ್ಳಿ ಮಕ್ಳು ಏನು ಮಾಡೋಕ್ಕೆ ಬರ್ತಾರೆ ಇಲ್ಲ ನನ್ನ ಹತ್ರ. ನಾನು ಏನಕ್ಕೆ ಶುರು ಮಾಡಿದೆ ಅದೇ ಕಾರಣ. ಎಮ್ಗೆ ಮಾದ್ರಳ್ಳಿ ಅಲ್ಲ ಸರ್, ಎಮ್ಗೆ ಮಾದ್ರಳ್ಳಿಯಿಂದ ಬರ್ತಾರೆ ಮಕ್ಕಳು. ಅಲ್ಲಿಂದ ಬರೋಕೆ ಒಂದು ಹಾಫ್ ಆನ್ ಅವರು, ಹೋಗೋಕೆ ಒಂದು ಹಾಫ್ ಆನ್ ಅವರು ಆಯಿತಾ. ಇಲ್ಲಿ ಕೆರಗೋಡಿಂದ ಬರ್ತಾ ಇರೋ ಒಬ್ರು ಮಕ್ಕಳು, ಅವರು ಒಂದು ತಿಂಗಳೇನೋ ಕಷ್ಟಪಟ್ಟರು ಪೇರೆಂಟ್ ಕರ್ಕೊಂಬಂದ ಮೇಲೆ ಬಿಟ್ಟೇ ಬಿಟ್ರು. ಸರ್ ಆಗಲ್ಲ ಸರ್, ಕೆರಗೋಡಿಂದ 22 ಕಿಲೋಮೀಟರ್ ನಮ್ಮ ಕೋಚಿಂಗ್ ಸೆಂಟರ್ ಕರ್ಕೊಬರಲ್ಲ. ಆ ಕೂತ್ಕೊಂಡು ಯೋಚನೆ ಮಾಡಿದೆ, ಈ ಮಕ್ಕಳು ಟ್ರಾವೆಲ್ ಟೈಮಿಂಗ್ ಇದೆಯಲ್ಲ 1.5 hour, 1.5 hour ಬಿಗಿಯಾಗಿ ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಹೋದ್ರು ಪಾಸ್ ಮಾಡ್ಬೋದು ಅನ್ನೋ ಒಂದು ದೃಢವಾದ ನಂಬಿಕೆ ಇತ್ತು. ಸೊ ಆ ನಂಬಿಕೆ ಮೇಲೆ ಪಾಠ ಮಾಡಿದೆ. ನನಗೆ ಗೊತ್ತಿರಲಿಲ್ಲ, ಯಾವುದೋ ಪ್ರೀವಿಯಸ್ ಎಕ್ಸಾಂಪಲ್ ಇರಲಿಲ್ಲ ನನಗೆ. ನೋಡಿದ್ರೆ 5ನೇ ಕ್ಲಾಸ್ ಮಕ್ಕಳು ಸ್ವಲ್ಪ ರೆಸ್ಪಾನ್ಸಿಬಲ್ ಅಂದರೆ ಅದಕ್ಕೆ ನಾನು ಒಬ್ಬನೇ ಕಾರಣ ಅಂತಲ್ಲ, ಮನೇಲಿ ಅವ್ರ ಪೇರೆಂಟ್ ಗೈಡ್ ಮಾಡಿದ್ರು, ಈ ಚಾಪ್ಟರ್ ಆದ್ಮೇಲೆ ಇದು ಮಾಡಬೇಕು, ಜೆರಾಕ್ಸ್ ತಂದು ಕೊಡೋದು, ಮತ್ತೆ ಮಕ್ಕಳು ಎಕ್ಸಾಮ್ ಬರ್ದಾಗ ಕರೆಕ್ಷನ್ ಮಾಡಿರೋದೆಲ್ಲ ಪೇರೆಂಟು. ನಾನು ಹೋಗಿ ಅವ್ರ ಮನೇಲಿ ಕೂತ್ಕೊಂಡು ಮಾಡಿಲ್ಲ, ಇದು ಪೂರ್ತಿ ಕ್ರೆಡಿಟ್ ಅವ್ರ ಪೇರೆಂಟ್ಗೆ ಹೋಗ್ಬೇಕು. ಅಲ್ಲಿ ಕೂತ್ಕೊಂಡು ಮಾರ್ಗದರ್ಶನ ಮಾಡಿ ಮಕ್ಕಳನ್ನ ಕಂಟ್ರೋಲ್ ಸಿಸ್ಟಮ್ ಅಲ್ಲಿ ಟೀಚರ್ ತರ ನಿಂತ್ಕೊಂಡು ಅವರು ಗೈಡ್ ಮಾಡಿ ಪಾಸ್ ಮಾಡಿದ್ದಾರೆ.
ಅಂದ್ರೆ ನೀವು ಹೇಳೋದೇನು ಅಂದ್ರೆ ನೀವು ಹೇಳ್ಕೊಡ್ತೀರಿ, ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ಅವರ ತಂದೆ ತಾಯಂದ್ರು ಕಷ್ಟಪಟ್ಟು ಓದಿಸ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಇದೊಂಥರ navodaya ಕೋಚಿಂಗ್ ಒಂದು ನದಿ ಇದ್ದಂಗೆ. ಇದನ್ನ ನದಿನ ಈ ದಡದಿಂದ ಈ ದಡಕ್ಕೆ ದಾಟಬೇಕು ಅಂದ್ರೆ ನಾನು ಜಸ್ಟ್ ಬೋಟ್ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಅದು ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಜಸ್ಟ್ ಬೋಟ್ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಎಫರ್ಟ್ ಆ ಮಕ್ಕಳೇ ಹಾಕ್ಬೇಕು, ನಾನೇ ಆಗ್ಲಿ ಅವರ ಪೇರೆಂಟ್ ಆಗ್ಲಿ ಹಾಕಕ್ಕಾಗಲ್ಲ. ಎಫರ್ಟ್ ಅವ್ರು ಹಾಕ್ಬೇಕು. ಮನೇಲೆ ಕಲಿತಾ ಇರೋದ್ರಿಂದ ಅವ್ರ ಪೇರೆಂಟ್, ಅವ್ರ ತಾಯಿಂದ್ರ, ಪರ್ಟಿಕ್ಯುಲರ್ ತಾಯಂದಿರೇ ಇದು ಮಾಡೋದು. ತಂದೆಯವ್ರು ಅಷ್ಟೊಂದು ಟೈಮ್ ಇರಲ್ಲ ಅವ್ರಿಗೆ. ತಾಯಂದಿರೇ ಕೂತ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಕರೆಕ್ಷನ್ ಎಲ್ಲ ಮಾಡಿ. ಯಾಕೆಂದ್ರೆ ನೋಡಿದಿಲ್ಲ, 6 ಜನ ಪೇರೆಂಟ್ ಜೊತೆ ಮಾತಾಡಿ ಅವರೆಲ್ಲ ಹಿಂಗೆ ಹೇಳೋದು, ಅವ್ರದೆಲ್ಲ ಪ್ರತಿಯೊಂದು ಇದಾದ್ಮೇಲೆ ಕರೆಕ್ಷನ್ ಮಾಡಿ ಹೇಳ್ತಾರೆ. ಪುನಃ ಏನಾರು ಅವ್ರಿಗೆ ಏನು ಡೌಟ್ ಇದ್ರೆ ಯೂಟ್ಯೂಬ್ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ಕ್ವಾಲಿಫೈ ಆಗಿದ್ದಾರೆ.
ಆನ್ಲೈನ್ಗೂ ಆಫ್ಲೈನ್ಗೂ ಏನು ವ್ಯತ್ಯಾಸ ಅಂತ ತಾವು ಹೇಳ್ತೀರಿ ಸರ್?
ಆಫ್ಲೈನ್ ಆದ್ರೆ ನಮ್ಗೆ ಗೊತ್ತಾಗಿರುತ್ತೆ ಯಾರು ಪಾಠ ಕೇಳ್ತಾ ಇದಾರೆ, ಯಾರು ಪಾಠ ಕೇಳ್ತಾ ಇಲ್ಲ, ಯಾರ ಜೊತೆ ಮಾತಾಡ್ತಾ ಇದಾರೆ, ಒಂದೆರಡು ಕೋಟಿ ಇದು ಮಾಡ್ಬೋದು. ಆನ್ಲೈನ್ ಗೊತ್ತಾಗಲ್ಲ, ಹುಚ್ಚಿನ ತರ ನಮ್ಗೆ ಹಂಗೆ ಅನಿಸ್ಬಿಡ್ತು. ಪಾಠ ಮಾಡುವಾಗ ಇದೇನು ಕ್ಯಾಮ್ರಾ ನೋಡ್ಕೊ ಹುಚ್ಚಿನ ತರ ಐದು ಚಾಪ್ಟರ್ ಮಾಡಿದೆ ಫಸ್ಟ್, 5 ಅರೌಂಡ್ 18ರಿಂದ 20 ವಿಡಿಯೋ ಮಾಡಿದೆ. ಆನ್ಲೈನ್ ಪಾಠ ಮಾಡೋಕೆ ಅನಿಸ್ತಿದೆ ಹುಚ್ಚಿನ ತರ ಪಾಠ ಮಾಡ್ತಾ ಇದ್ದೀನಿ. ವ್ಯೂಸ್ ನೋಡಿದ್ರೆ 3 ವ್ಯೂಸು, 7 ವ್ಯೂಸು, 23, 27 ಎಷ್ಟು. ನನಗೇನೋ ತಲೆ ಕೆಟ್ಟೋಗಿದ್ಯಾ, ಇದು ಸುಮ್ಮನೆ ಮಾಡ್ತಾ ಇದ್ದಿಲ್ಲ. ಎಫರ್ಟ್ ಅಂದ್ರೆ ಬೆಳಿಗ್ಗೆ 4:30ರಿಂದ ಮಾಡಿದ್ರೆ ಎಡಿಟಿಂಗು, ಅದು ಕ್ರಾಪ್ ಅಪ್ಲೋಡ್ ಎಲ್ಲ ಮಾಡೋಕೆ ಸಾಯಂಕಾಲ 10:30 11 ಆಗಿತ್ತು. ಒಂದೆರಡು ಸಲ ಆಸ್ಪತ್ರೆಗೆ ಅಡ್ಮಿಟ್ ಆಗಿದೆ.
ಇದು ಸ್ಲೀಪ್ ಡಿಪ್ರಿವೇಷನ್ ಇಂದ. ಡಾಕ್ಟರ್ ಹೇಳಿದ್ರೆ ಹಿಂಗೆ ಆದ್ರೆ ಸ್ಲೀಪ್ ಡಿಪ್ರಿವೇಷನ್ ಇಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಪುನೀತ್ ರಾಜ್ಕುಮಾರ್ ತೀರೋದು ಇದು ಒಂದು ಕಾರಣ. ಅವ್ರು ಸುಮಾರು ಕಾರಣ ಇದ್ರಲ್ಲಿ main reason sleep deprivation. Minimum 8 ಗಂಟೆ ನಿದ್ದೆ ಆಗಬೇಕು. ನಾವು ಎಲ್ಲ 5:30 6 ಗಂಟೆ ಆ ರೀತಿ ಮಾಡ್ತಾ ಇದ್ದೆ. ಸೊ ಆ ಥರ ಮಾಡ್ಬಿಟ್ಟು 5 ಚಾಪ್ಟರ್ ಆದ್ಮೇಲೆ ಸ್ಟಾಪ್ ಮಾಡೋಣ ಅಂತ ಅನ್ಕೊಂಡೆ ಸರ್. ಸ್ಟಾಪ್ ಮಾಡೋಣ ಅನ್ಕೊಂಡು ನಾನು ಮನೆಗೆ ಹೋದೆ. ಸುಮಾರು 8:45 ಒಂದು ಹುಡುಗಿ ಫೋನ್ ಮಾಡ್ತು, ಇಲ್ಲಿ ಗುಲ್ಬರ್ಗದಿಂದ. ಫೋನ್ ಮಾಡ್ಬಿಟ್ಟು, ಸರ್ ನಿಮ್ದು ಆನ್ಲೈನ್ ಪಾಠ ಕೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಜೆರಾಕ್ಸ್ ತಗೊಂಡು, ಯಾಕೆಂದ್ರೆ ಪ್ರತಿಯೊಂದು ಪಾಠ ಮಾಡೋದ್ರಲ್ಲಿ ಇಮಿಡಿಯೇಟ್ PDF ಫೈಲ್ನ ಅಪ್ಲೋಡ್ ಮಾಡ್ಬಿಡ್ತೀನಿ, ಮಕ್ಕಳು ಡೌನ್ಲೋಡ್ ಮಾಡ್ಕೊಂಡು ಆ ಚಾಪ್ಟರ್ ಕಲ್ತ್ಕೋಬಹುದು. ಸೊ ವೇಟ್ ಮಾಡೋಷ್ಟಿಲ್ಲ, ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ನಾನು ಪಾಠ ಕೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ರು.
ಸರಿ ಸರ್.
ಅಷ್ಟಾಗಿರೋ ಓಕೆ. ಅದಾದ್ಮೇಲೆ ಹುಡುಗಿ ಏನಂತ ಗೊತ್ತಾ, ಸರ್ ಫೀಸ್ ಕೊಡ್ಬೇಕಾ ನಿಮ್ಗೆ, ಎಷ್ಟು ಕೊಡ್ಬೇಕು ಸರ್ ಹೇಳಿ ಅಂತ. ಅಲ್ಲಿ ನನಗೆ ಟ್ರಿಗರ್ ಆಗಿತ್ತು. ಆಗ ಟ್ರಿಗರ್ ಆಗಿದ್ದು ನನಗೆ ಎಷ್ಟು ಇದಾಯ್ತು ಅಂದ್ರೆ, ಅಟ್ಲೀಸ್ಟ್ ಈ ಒಂದು ಹುಡುಗಿಗೋಸ್ಕರ ನಾದ್ರೂ ನಾನು navodaya ಪಾಠ ಕಂಪ್ಲೀಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಕಂಪ್ಲೀಟ್ ಮಾಡಿದೆ. ಆಮೇಲೆ ಮಾಡ್ತಾ ಮಾಡ್ತಾ ಪೇರೆಂಟ್ಸ್ ಎಲ್ಲ ಮೆಸೇಜ್ ಮಾಡೋದು, ವಾಯ್ಸ್ ಮೆಸೇಜ್ ಕಳಿಸೋದು, ತುಂಬಾ ಇನ್ಸ್ಪೈರ್ ಆಯಿತು. ಅಯ್ಯಪ್ಪ, ಅಟ್ಲೀಸ್ಟ್ ಆ ಮಕ್ಳಿಗೆ ಅನುಕೂಲ ಆಗ್ತಾ ಇದೆ ಅಂದ್ಬಿಟ್ಟು ಅದೇ ಒಂದು ಇದೊಂಥರ ಏನಂತಾರೆ ಪೂರ್ತಿ ಮೋಟಿವೇಶನ್ ಆಗ್ಬಿಟ್ಟು 50 ಮಾಡಲ್ ಪೇಪರ್ ಕಂಪ್ಲೀಟ್ ಮಾಡಿ ಆಲ್ಮೋಸ್ಟ್ ಕೈ ತೊಳ್ಕೊಂಡಾಗಿದೆ navodaya ಸಿಲೆಬಸ್. ಈಗ ಸೈನಿಕ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್.
ಕೊನೆಯದಾಗಿ ನೀವು ನಮ್ಮ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಿ?
ಮಕ್ಕಳು ಏನಿಲ್ಲ, ಮನೇಲಿ ನೀವೇನೋ navodaya ಕೋಚಿಂಗ್ ಹೋದ್ರೆ ಏನಾಗುತ್ತೆ ಗೊತ್ತಾ, navodaya ಕೋಚಿಂಗ್ ಹೋದ್ರೆ ಫಸ್ಟ್ ಏನ್ ಮಾಡ್ಬೇಕಾಗುತ್ತೆ, ನಿಮ್ಮ ಮನೆಯಿಂದ ಕರ್ಕೊ ಬರ್ಬೇಕಾಗುತ್ತೆ. ಟ್ರಾವೆಲ್ ಟೈಮು ನಿಮ್ದು ಓಕೆ, ಯಾಕಂದ್ರೆ 5:30 ಯಾವುದು ಬಸ್ ಇರಲ್ಲ, ಮತ್ತೆ navodaya ಕೋಚಿಂಗ್ ಸೆಂಟರ್ ಯಾವುದು ರೋಡ್ ಸೈಡು ಬಸ್ ಸ್ಟ್ಯಾಂಡ್ ಹತ್ರ ಇರಲ್ಲ. ನಿಮ್ಮ ಪೇರೆಂಟೇ ಕರ್ಕೊಂಡು ಬರ್ಬೇಕಾಗುತ್ತೆ, ಪುನಃ ಅವರೇ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅವ್ರ ಟೈಮ್ ವೇಸ್ಟ್ ಆಗುತ್ತೆ. ಪುನಃ 1.5 ಗಂಟೆ ಎಲ್ಲಿ ಹೋಗುತ್ತಾರೆ ನಿಮ್ಮ ಪೇರೆಂಟು, ವಾಪಸ್ ಊರಿಗೆ ಹೋಗ್ಬೇಕಾಗತ್ತೆ. ವಾಪಸ್ ಊರಿಗೆ ಹೋದ್ರೆ ವಾಪಸ್ ಇನ್ನು ಅರ್ಧ ಗಂಟೆ ಬಿಟ್ಟು ವಾಪಸ್ ಬರ್ಬೇಕಾಗುತ್ತೆ. ಈ ಥರ ಎಲ್ಲ ಸಮಸ್ಯೆ ಇದೆ. ಮತ್ತೆ ಫೀಸ್ ಪೇ ಮಾಡಬೇಕಾಗುತ್ತೆ. ಒಂದು 10ರಿಂದ 15 ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸಾಮಾನ್ಯವಾಗಿ 10ರಿಂದ 15, 20 ಈ ಥರ ಇರುತ್ತೆ. ನಾನು ಹೇಳೋದು ಅಂದ್ರೆ ನಿಮಗೆ ಅದೇ 10,000ರಿಂದ 15,000ಕ್ಕೆ ಒಂದು ಒಳ್ಳೆ ಮೊಬೈಲ್ ತಗೊಳ್ಳಿ. ಮೊಬೈಲ್ ಆದಷ್ಟು ಅವಾಯ್ಡ್ ಮಾಡಿ, ಇಲ್ಲ ಟ್ಯಾಬ್ ತಗೊಳ್ಳಿ. ಟ್ಯಾಬ್ ಬೇಡ, ಮೊಬೈಲ್ ಏನಾರ ಎಲ್ಲರ ಮನೆ ಸಾಮಾನ್ಯವಾಗಿ ಟಿವಿ ಇರುತ್ತೆ, ಟಿವಿ ಇಂಟರ್ನೆಟ್ ಕನೆಕ್ಷನ್ ಕೊಟ್ಬಿಟ್ಟು ನೀವು ಅಲ್ಲೇ ಆನ್ಲೈನ್ ಪಾಠ ಕೇಳಿ. ಫಸ್ಟ್ ನೋಟ್ಬುಕ್ ತಗೊಳ್ಳಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ, ಈ ರೀತಿ PDF file attach ಮಾಡಿದ್ದೀನಿ.
ಈ ರೀತಿ ಪ್ರಿಂಟ್ಔಟ್ ತೆಗೆದು ಮಕ್ಳ ಕೈಲಿ ಕೊಡಿ. ಮಕ್ಳ ಕೈಲಿ ಕೊಟ್ಬಿಟ್ಟು ಬೆಟರ್ ಮೊಬೈಲ್ನ ಅವಾಯ್ಡ್ ಮಾಡಿ, ಟಿವಿಗೆ ಇಂಟರ್ನೆಟ್ ಕನೆಕ್ಷನ್ ಕೊಡಿ, ಟಿವಿ ನೋಡ್ಕೊಂಡು ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾರೆ. ನಾನು ಪಾಠ ಮಾಡ್ಬೇಕಾದ್ರೂ ಅದೇ ಥರ ಮಾಡಿರೋದು, ಯೂಟ್ಯೂಬಲ್ಲಿ ಪಾಠ ಮಾಡಬೇಕಾದ್ರೂ ಅದೇ ಥರ ಮಾಡಿರೋದು. ಎಡಗಡೆ ಕ್ವಶನ್ ಇದೆ, ಬಲಗಡೆ ಓಪನ್ ಸ್ಪೇಸ್ ಇದೆ. ಇಲ್ಲಿ ಬರ್ಕೊಂಡು ಹೋಗ್ತಾ ಇರ್ತೀನಿ, ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕನ್ನಡ ಇಂಗ್ಲೀಷ್ ಎರಡರಲ್ಲಿದೆ. ವರ್ಕ್ ಬುಕ್ ಅದೇ ರೀತಿ ಡಿಸೈನ್ ಮಾಡಿದ್ವಿ, ಆಯ್ತಾ? ಬಲಗಡೆ ಕ್ವಶನ್ ಇದೆ, ಎಡಗಡೆ ಸ್ಪೇಸ್ ಇದೆ, ನೀವು ಸಾಲ್ವ್ ಮಾಡ್ಕೊಂಡು ಹೋಗಿ. ಪ್ರತಿ ಚಾಪ್ಟರ್ ಎರಡು ಪಾರ್ಟ್ ಇರುತ್ತೆ, ಒಂದು ಪ್ರಾಕ್ಟೀಸ್ ಕ್ವಶನ್, ಇನ್ನೊಂದು ಓಲ್ಡ್ ಕ್ವಶನ್ ಅಂತ. ಪ್ರಾಕ್ಟೀಸ್ ಕ್ವಶನ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ವಿಡಿಯೋ ನೋಡ್ಕೊಂಡು. ಓಲ್ಡ್ ಕ್ವಶನ್ ಪೇಪರ್ ನೀವೇ ಸಾಲ್ವ್ ಮಾಡಿ, ಬುಕ್ ಎಲ್ಲ ಟಿವಿ ಎಲ್ಲ ಆಫ್ ಮಾಡ್ಬಿಟ್ಟು, ಮೊಬೈಲ್ ಎಲ್ಲ ಆಫ್ ಮಾಡ್ಬಿಟ್ಟು ನೀವೇ ಪ್ರಾಕ್ಟೀಸ್ ಮಾಡಿ. ಗೊತ್ತಾಗ್ಲಿಲ್ಲ ಅಂದ್ರೆ ಮಾತ್ರ ವಿಡಿಯೋ ನೋಡಿ. ಈ ರೀತಿ ಪ್ರಾಕ್ಟೀಸ್ ಮಾಡಿ 100% ನೀವು navodaya ಎಕ್ಸಾಮ್ನ ಪಾಸ್ ಮಾಡ್ಬೋದು.
ಸರ್, ತಾವು ಈ ವಿದ್ಯಾಭ್ಯಾಸದ ಕಲಿಕೆ ಬಿಟ್ಟು ಬೇರೆ ಏನಾದರೂ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದೀರಾ ಸರ್?
ನಾನು ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಆಕ್ಟಿವ್ ಆಗಿದ್ದೀನಿ. ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಷಿಯಲ್ ಮೀಡಿಯಾ ಅದರಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಹೋರಾಟದಲ್ಲೂ ಭಾಗವಹಿಸ್ತಾ ಇದ್ದೀನಿ. ಮೊನ್ನೆ ಒಂದು ಚಳವಳಿ ಮಾಡ್ದು, ಅದೇನು ಅಂದರೆ ಸಾಂಕೇತಿಕ ಯುಗಾದಿ ಇಸ್ಪೀಟ್ ಆಟ ಅಂತ. ಏನಕ್ಕೆ ಅಂದರೆ, ಅದೇನಕ್ಕೆ ಚಳವಳಿ ಮಾಡೋದು ಅಂದ್ರೆ, ನಮಗೆ ಇಸ್ಪೀಟ್ ಆಡಕ್ಕೆ ಬರಲ್ಲ ನಿಜವಾಗ್ಲೂ. ನಾನು ಆಲ್ರೆಡಿ ಹೇಳ್ದಂಗೆ ಕಾರ್ಡ್ ಎಷ್ಟಿದೆ ಅಂತಲೂ ಗೊತ್ತಿಲ್ಲ, 52ರಿಂದ 54 ಇರ್ಬೋದು ಅಂತ ಒಂದು ಗೆಸ್, ಆಲ್ಫಾಬೆಟ್ ಇದ್ದಿಲ್ಲ ಕನ್ನಡ ಆಲ್ಫಾಬೆಟ್, ಅದ್ರ ಮೇಲೆ ಗೆಸ್ ಮಾಡಿ ಹೇಳ್ತಾ ಇದ್ದೆ. ಏನು ಚಳವಳಿ ಮಾಡೋದು ಅಂದ್ರೆ, ನಾನು ಹೇಳಿದ್ನಲ್ಲ ಜನರಲ್ ಟ್ಯೂಷನ್ ಎಲ್ಲ ಮಾಡ್ತೀನಿ ಮಕ್ಕಳಿಗೆ SLC ತನಕ. ಮತ್ತೆ ಎಲ್ಲ ವಾಕ್ ಅಲ್ಲಿ ಇಲ್ಲಿ ಹೋಗಿದಾಗ ಒಂದಷ್ಟು ಜನ ಹೈಸ್ಕೂಲ್ ಮಕ್ಕಳು ಕೂತ್ಕೊಂಡು ಇದು ಮಾಡ್ತಾ ಇದ್ರು, ಏನದು ಗ್ರೌಂಡ್ ಅಲ್ಲಿ ಆಟ ಆಡ್ತಾ ಕೂತಿದ್ರು, ಸ್ಕೋರ್ ಬರ್ಕೊಳ್ಳೋದು, ಮಾರ್ಕ್ಸ್ ಬರ್ಕೊಳ್ಳೋದು ಅಂತ. ನನಗೆ ಕುತೂಹಲ ಆಯ್ತು, ಇದೇನಪ್ಪ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಈ ಮಕ್ಕಳೆಲ್ಲ ಇಷ್ಟು ಮಟ್ಟ ಮಟ್ಟ ಮಧ್ಯಾಹ್ನದಲ್ಲಿ ಈ ರೀತಿ ಓದ್ತಾ ಇದಾರಲ್ಲ, ಅದೇನೋ ಕೌಂಟಿಂಗ್ ಎಲ್ಲ ಮ್ಯಾಥಮೆಟಿಕ್ಸ್ ಏನೋ ಕ್ಯೂರಿಯಾಸಿಟಿ ಹೋಗಿ ನೋಡಿದ್ರೆ IPL mobile ನೋಡ್ಕೊಂಡು ಮ್ಯಾಚ್ ಆಡಿದ್ರೆ IPL score ಬರ್ಕೊಡ್ತಾ ಇದ್ದಾರೆ, ಬೆಟ್ಟಿಂಗ್ ಆಡ್ತಾ ಇದ್ದಾರೆ, ಬೆಟ್ಟಿಂಗ್ ಆ್ಯಪ್ ಯೂಸ್ ಮಾಡ್ತಾ ಇದ್ದಾರೆ. ಒಂದು. ಎರಡನೇ ಇನ್ಸಿಡೆಂಟ್ ಏನು ಅಂದ್ರೆ, ಸಾಮಾನ್ಯವಾಗಿ ಟೀ ಕುಡಿಯೋ ಅಭ್ಯಾಸ ಇದೆ ನನಗೆ, ಎಲ್ಲ ಟೀ ಅಂಗಡಿಗೆ ಹೋಗ್ತೀನಿ. ಪ್ರತಿಯೊಂದು ಟೀ ಅಂಗಡಿಲಿ ಸಾಮಾನ್ಯವಾಗಿ ಅಡ್ಡ ಇರುತ್ತೆ, ಸಿಗರೇಟ್ ಸೇದೋ ಅಡ್ಡ ಇರುತ್ತೆ.
ಹೌದು.
ಆ ಜಾಗದಲ್ಲಿ ಮಕ್ಕಳು ನೋಡ್ಬೋದು ನೀವು, ಕಾಲೇಜ್ ಮಕ್ಕಳು ಮತ್ತೆ ಹೈಸ್ಕೂಲ್ ಮಕ್ಕಳೆಲ್ಲ ಹುಚ್ಚು ತರ ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಾ ಇರ್ತಾರೆ. ನಾನು 5 ರೂಪಾಯಿ ಸಂಪಾದನೆ ಇದೇನು ಹುಚ್ಚು ತರ ಆಡ್ತಾರೆ ಅಂತ ಕೂತ್ಕೊಂಡು ಸ್ವಲ್ಪ ಕ್ಯೂರಿಯಾಸಿಟಿನ ಎನ್ಕ್ವೈರಿ ಮಾಡಿದಾಗ ಅದ್ರಲ್ಲಿ ಇನ್ಸೆಂಟಿವ್ ತರ ಇಷ್ಟು ಪಾಯಿಂಟ್ ದಾಟಾದ್ರೆ 100 ರೂಪಾಯಿ 200 ರೂಪಾಯಿ ಇನ್ಸೆಂಟಿವ್ ತರ ಬರುತ್ತಂತೆ. ಮಕ್ಕಳು ಏನ್ ಮಾಡ್ತಾರೆ, ಅದೊಂಥರ ಸೈಡ್ ಪಾಕೆಟ್ ಇನ್ಕಮ್ ತರ ಆಯ್ತು. ಸೊ ಈ ರೀತಿ ಅಡಿಕ್ಟ್ ಆಗಿದ್ದಾರೆ. ಮೂರನೇ ಇನ್ಸಿಡೆಂಟ್ ಏನು ಅಂದ್ರೆ, ನಮ್ಮೂರಲ್ಲಿ ಒಂದು ಆತ್ಮಹತ್ಯೆ ಆಯ್ತು. ಒಂದು ಹುಡುಗ ಏನಕ್ಕೆ ಆತ್ಮಹತ್ಯೆ ಆಯ್ತು ಅಂದ್ರೆ, ಅದು ಹಿನ್ನೆಲೆ ವಿಚಾರಿಸ ನನ್ಗೆ ಗೊತ್ತಿತ್ತು, ಇಂಟ್ರಾಕ್ಷನ್ ಇತ್ತು. ಆ ವಿಚಾರಿಸಿದಾಗ ಡೀಟೇಲ್ ಆಗಿ ಸ್ಟಡಿ ಮಾಡಿದಾಗ ಏನಾಯ್ತು ಅಂದ್ರೆ, ಅವರು ಲಾಸ್ಟ್ ಅಲ್ಲಿ ಆತ್ಮಹತ್ಯೆ ಆಗಕ್ಕೆ ಒಂದು 6 ತಿಂಗಳು ಸಿಕ್ಕಿದಾಗೆಲ್ಲ ಕಾನ್ವರ್ಸೇಷನ್ ನಡೀತಾ ಇತ್ತು. ಇದು ಮೈಕ್ರೋ ಫೈನಾನ್ಸು ಮತ್ತೆ ಬೆಟ್ಟಿಂಗ್ ಆ್ಯಪು, ರಮ್ಮಿ ಆಟ, ಇದೆಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ಜಾಸ್ತಿ ಡಿಸ್ಕಷನ್ ನಡೀತಾ ಇತ್ತು. ನಾನೇನೋ ಫಾರಿನ್ ರಿಟರ್ನ್ ಅಂದ್ಬಿಟ್ಟು ಜಾಸ್ತಿ ನಾಲೆಜ್ ಐತೆ ಅಂದ್ಬಿಟ್ಟು ಕೇಳ್ತಾರೆ, ನನಗೇನು ಗೊತ್ತಿದೆ ಅದ್ರ ಬಗ್ಗೆ. ಇವರು ಅದ್ರಲ್ಲಿ ಆಟ ಆಡೋದು ಮತ್ತೆ ಇನ್ವೆಸ್ಟ್ ಮಾಡೋದು ಮೈಕ್ರೋ ಫೈನಾನ್ಸ್ ಇಂದ, ಪುನಃ ಕೈ ಸಾಲ ಮಾಡೋದು, ಇದೆಲ್ಲ ಮಾಡ್ಕೊಂಡು ಅನ್ಅವಾಯ್ಡಬಲ್ ಅಂದಾಗ ಆತ್ಮಹತ್ಯೆ ಆಯ್ತು. ಈ ಮೂರು ತುಂಬಾ ಗಂಭೀರವಾದ ವಿಷಯ. ಎಲ್ಲ ವಿದ್ಯಾರ್ಥಿಗಳಂತೂ ಯುವಕರಿಗೆ ಮಾರಕ ಇದು. ಇದು ಯಾವುದು ಕ್ಯಾನ್ಸರ್ಗಿಂತ ಡೇಂಜರ್. ಅದಕ್ಕೋಸ್ಕರ ನಾವೇನ್ ಮಾಡಿದ್ವು, ರೈತ ಸಂಘದಿಂದ ಒಂದು ಸಣ್ಣ ಸಾಂಕೇತಿಕ ಇಸ್ಪಿಟ್ ಚಳವಳಿ ಅಂತ ಮಾಡ್ದೋ. ಇಸ್ಪಿಟ್ ಏನ್ ತಗೊಂಡೋಗಿಲ್ಲ, ಜಸ್ಟ್ ಸರ್ಕಾರದ ಗಮನ ಸೆಳೆಯೋಕೆ ಈ ರೀತಿ ಬೇರೆ ಬೇರೆ ಚಳವಳಿಗಳು ಮಾಡ್ತಾ ಇದ್ದೀವಿ.
ಹೌದು, ನೀವು ಹೇಳಿದ್ರಿ ಇಷ್ಟೊಂದೆಲ್ಲ ನೀವು ಸಾಂಕೇತಿಕ ದಂಡನೆಗಳು ಮಾಡಿದ್ರಿ, ಎಲ್ಲ ಹೇಳಿದ್ರಿ. ನೀವು ರೈತ ಸಂಘದಲ್ಲಿ ಯಾವ ರೀತಿ ಯಾವ ಹುದ್ದೆನಲ್ಲಿ ಇದ್ರಿ?
ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಷಿಯಲ್ ಮೀಡಿಯಾ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಸಂಘಟನಾ ಕಾರ್ಯದರ್ಶಿ, ಸಾಮಾಜಿಕ ಜಾಲತಾಣ. ನೀವು ಹೇಳಿದ್ರಿ ಈ ಆನ್ಲೈನ್ ಗೇಮ್ಗಳ ಬಗ್ಗೆ, ಜೊತೆಗೆ ನೀವು ಏನೇನು ಆಗ್ತಾ ಇದೆ ವಿದ್ಯಾರ್ಥಿಗಳ ಮೇಲೆ ದುಷ್ಪರಿಣಾಮ ಬಗ್ಗೆ ಹೇಳಿದ್ರಿ. ಈ ದುಷ್ಪರಿಣಾಮಗಳು ಬಗ್ಗೆ ಸರ್ಕಾರಕ್ಕೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗ ಒಂದು 2 ದಿನದ ಹಿಂದೆ ಅನ್ಸುತ್ತೆ, ಒಂದು ಪ್ರಜಾವಾಣಿ ಪೇಪರ್ ಆರ್ಟಿಕಲ್ ಬಂದಿದೆ. ಇದು ಟ್ರಾನ್ಸಾಕ್ಷನ್ ಎಷ್ಟು ನಡೀತಾ ಇದೆ ಅಂದ್ರೆ ಆನ್ಲೈನ್ ಗೇಮಿಂಗ್ 32,000 ಕೋಟಿ ಇದೆಯಂತೆ. ಅದಕ್ಕೆ ಕೇಂದ್ರ ಸರ್ಕಾರದ GST, ರಾಜ್ಯ ಸರ್ಕಾರದ GST, ಅವ್ರೊಂಥರ ಸೆಕೆಂಡ್ ಇನ್ಕಮ್ ಬರ್ತಾ ಇದೆ. ಇದು ಸರ್ಕಾರಕ್ಕೆ ಪಾಕೆಟ್ ಮನಿ ಹೋದಂಗೆ ಹೋಗ್ತಾ ಇದೆ. ಅದಕ್ಕೆ ಇವ್ರು ಅಷ್ಟೊಂದು ತಲೆ ಕೆಡಿಸ್ಕೊತಾ ಇಲ್ಲ. ವಿದ್ಯಾರ್ಥಿಗಳು ಅವ್ರ ಮಕ್ಳು ಏನು ಹಾಳಾಗ್ತಾ ಇಲ್ವಲ್ಲ, ಸರ್ಕಾರದ ಈ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮಕ್ಳು ಏನು ಇದನ್ನೆಲ್ಲ ಆಡ್ಬಿಟ್ಟು ಸಂಪಾದನೆ ಮಾಡ್ಕೊಂಡು ಹಾಳಾಗ್ತಾ ಇಲ್ವಲ್ಲ, ಅವರೇ ಅದ್ರ ಬಗ್ಗೆ ತಲೆ ಕೆಡಿಸಲ್ಲ. ಅವ್ರು GST ನೋಡ್ಕೊಡ್ತಾ ಇದ್ದಾರೆ, ಟ್ಯಾಕ್ಸು, ಇನ್ಕಮು, ಮತ್ತೆ ಗೇಮಿಂಗ್ ಇದು ಮಾಡೋಕ್ಕೆ ಅಪ್ಲಿಕೇಶನ್ ಹಾಕೋಕೆ ಇಷ್ಟು ಅಮೌಂಟ್ ಅಂತ ಕಟ್ಟಬೇಕು, ಇದೆಲ್ಲ ಸರ್ಕಾರಕ್ಕೆ ಲಾಭ ಆಗ್ತಾ ಇದೆ. ಸೊ ಇದೊಂಥರ ಇದ್ದಿದ್ದಂಗೆ ಈ ಸರ ಇದು ಇನ್ಕಮ್ ಎಷ್ಟಿದೆ ಅಂದ್ರೆ 3,000 ಕೋಟಿ ಇದೆ ತಿಂಗಳಿಗೆ, ತಿಂಗಳು 3,000 ಕೋಟಿ. ಅದೇ ರೀತಿ ಇದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಲಾಭ ಇದೆ ಸರ್ಕಾರಕ್ಕೆ. ಅದಕ್ಕೆ ಅವ್ರು ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ. ಇವರು ಶೋ ಆಫ್ ಮಾಡ್ಬೇಕು ಅಂತ ಏನ್ ಮಾಡ್ತಾರೆ, ಇದು ಯುಗಾದಿ ಹಬ್ಬದ ದಿನ ಇಸ್ಪೀಟ್ ಆಟ ಆಡ್ತಾ ಕೂತಿರ್ತಾರಲ್ಲ, ಅವರಿಂದ ಬಿದ್ದಿರ್ತಾರೆ. ಅದೆಲ್ಲ ಇಸ್ಪೀಟ್ ಆಟ ಆಡೋರು ಯಾರು ವಯಸ್ಸಾದವ್ರು, ನಮ್ಮ ಅಪ್ಪನಂತವ್ರು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನಂತವ್ರು ಪಡ್ಸಾಲ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಅದು ಚಿಕ್ಕ ಮಕ್ಳು ಏನಾರ ಹೋದ್ರಲ್ಲ ಆಟ ಆಡೋಕ್ಕೆ ಅವರೇ ಒದ್ದು ಓಡಿಸ್ಬಿಡ್ತಾರೆ, ಅವರ ಪೇರೆಂಟ್ಸ್ ಒದ್ದು ಓಡಿಸ್ತಾರೆ. ಈ ಸರ್ಕಾರದವ್ರು ಏನ್ ಮಾಡ್ತಾರೆ, ಶೋ ಆಫ್ ತೋರಿಸ್ಬೇಕಲ್ಲ, ನಾವೇನೋ ಜೂಜು ಮೇಲೆ ಕ್ರಮ ಕೈಗೊಂಡಿದ್ವಿ ಅಂತ ಮೈಕ್ ಹಾಕೊಂಡು ತಿರುಗಾಡೋದು ಹಳ್ಳಿಹಳ್ಳಿಲಿ, ಅವ್ರ ಮೇಲೆ ಕ್ರಾಕ್ ಡೌನ್ ಮಾಡೋದು, ಅವ್ರನ್ನ ಅರೆಸ್ಟ್ ಮಾಡೋದು, ಈ ತರ ಇದು ಮಾಡ್ತಾ ಇದ್ದಾರೆ. ಸರ್ಕಾರ ಅದೆಲ್ಲ ಮಾಡ್ಬೇಕು. ಅದು ಮೇಯ್ನ್ ಇದಿರೋದು ಡ್ಯಾಮ್ ಗೇಟ್ ಹಾಕ್ಬೇಕು ನೀವು. ಇಲ್ಲಿ ಸಣ್ಣ ಪುಟ್ಟ ನಲ್ಲಿ ಲೀಕೇಜ್ ಎಲ್ಲ ಸ್ಟಾಪ್ ಮಾಡ್ಬಿಟ್ಟು ಫೋರ್ಸ್ ಕೊಡೋದು. ಮೇಯ್ನ್ ಡ್ಯಾಮ್ದು ಲೀಕೇಜ್ ಇದು ಮಾಡಬೇಕು, ಮೇಯ್ನ್ ಅದು ಸ್ಟಾಪ್ ಮಾಡಬೇಕು. ನೀವು ಕಂಪ್ಲೀಟ್ ಬ್ಯಾನ್ ಮಾಡಬೇಕು. ಟಿಕ್ ಟಾಕ್ ಬ್ಯಾನ್ ಮಾಡಿದ್ರೆ ಆ ರೀತಿ ಇದನ್ನ ಬ್ಯಾನ್ ಮಾಡಿದ್ರೆ ಮುಂದೆ ಭವಿಷ್ಯ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಪಂಜಾಬಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದಲ್ಲ, ಆ ರೀತಿ ಇದು ಆಗೋಗುತ್ತೆ ಮಕ್ಕಳು.
ಅಂದ್ರೆ ನೀವೇನ್ ಹೇಳೋದು, ನಾವು ಬರೀ ಜಿಲ್ಲಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲ, ಕೇಂದ್ರ ಮಟ್ಟದಲ್ಲೇ ಇದು ಪೂರ್ಣ ಕಡಿವಾಣ ಹಾಕಿದ್ರೆ ಇದಕ್ಕೆ ಒಂದು ಅಂತಿಮ ಘಟ್ಟ ತಲುಪುತ್ತೆ ಅಂತ ನಿಮ್ಮ
ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಆ್ಯಪ್ನ ಬ್ಯಾನ್ ಮಾಡೋದು.
ಧನ್ಯವಾದಗಳು ಸರ್. ನಿಜವಾಗ್ಲೂ ಕೂಡ ನಮ್ಮೊಂದಿಗೆ ಸಂತೋಷ್ ಅವರು ಬಹಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ, ಅವರಿಗೆ ಧನ್ಯವಾದಗಳು.
ಧನ್ಯವಾದ.
ಇದೇ ರೀತಿ ವಿಶೇಷ ಕಾರ್ಯಕ್ರಮನ ನೋಡ್ತಾನೆ ಇರಿ ಓವರ್ ಟಿವಿ, ನಿಮ್ಮ ನಾರಾಯಣ ಸ್ವಾಮಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.